ಒಂದು 5ರಿಂದ 10 ಸತಿ ಹೋಗಿರ್ತಾರೆ ಒಂದು ಗ್ರಾಮ ಪಂಚಾಯತಿಗೆ, ಇವತ್ತವರೆಗೂ ಅವ್ರಿಗೆ ಗ್ರಾಂಟ್ ಇಲ್ಲ. ಮತ್ತೆ ಅವ್ರ ಮನೆ ಪರಿಸ್ಥಿತಿ ತೋರಿಸ್ತೀನಿ ನಿಮ್ಗೆ. ನನ್ನ ಪ್ರಕಾರ ಹಗರಣ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ ದಲಿತರಿಗಾಗ್ಲಿ ಯಾರಿಗೇ ಆಗ್ಲಿ ಮನೆಗಳು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಗೃಹಿಣಿ ಆ ಹುಡುಗಿ ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ಪರಿಸ್ಥಿತಿಗಳು ಹೇಗೆ?
ಹಿಂದುಳಿದ ವರ್ಗದ ಜನರ ಮನೆಗಳ ಪರಿಸ್ಥಿತಿ ತುಂಬಾ ದುಃಖದ ಸ್ಥಿತಿಯಲ್ಲಿದ್ದು ಒಂದು ಕಣ್ಣೀರಿನ ರೂಪದಲ್ಲಿದೆ ಹಾಗೂ ಜನರ ಮನಸ್ಥಿತಿಯು ದುಃಖದ ಸ್ಥಿತಿಯಲ್ಲಿದೆ. ನಮ್ಮ ದಲಿತ ಸಂಘರ್ಷ ಸಮಿತಿಯು ಅಧ್ಯಕ್ಷರ ಮೇರೆಗೆ ನಾವು ಗ್ರಾಮವನ್ನ ನೋಡೋಕೆ ಹೋದಾಗ ಅವರ ಪರಿಸ್ಥಿತಿಗಳು ಚಿಂತಾಜನಕವಾಗಿದ್ದು ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳು ದೊರೆಯಲಿರದ ಕಾರಣ ಅವರು ಹಿಂದುಳಿದಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾಗಿರುವ ಸರ್ಕಾರದ ಅಧಿಕಾರಿಗಳು ಹಾಗೂ ಗ್ರಾಮದ ಗ್ರಾಮಾಧ್ಯಕ್ಷರು, ವಾರ್ಡಿನ ಮೆಂಬರ್ ಇವರ ಬೇಜವಾಬ್ದಾರಿಯ ಕಾರಣ ನಮ್ಮ ಅಧ್ಯಕ್ಷರು ಮನ ಮಿಡಿದಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಕುಂದುವಾಡ ಅಕ್ಕಿ ಮಂಜುನಾಥ್ H ಅವರು ಹಾಗೂ ಅವರ ಸಹಚರರಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಪುಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಮಂಜುನಾಥ್ H, ಪ್ರಚಾರ ಸಮಿತಿಯ ಅಧ್ಯಕ್ಷರು ಹರೀಶ್ ಅಜ್ಜಂಪುರ, ವಿದ್ಯಾರ್ಥಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಹನುಮಂತ್ ಶಾಮನೂರ್, ತಾಲೂಕು ಅಧ್ಯಕ್ಷರು ಸಂತೋಷ್ ಕಬ್ಬೂರ್, ಜಿಲ್ಲಾ ಚಾಲಕ ಘಟಕದ ಅಧ್ಯಕ್ಷರು ರಮೇಶ್ B, ಜಿಲ್ಲಾ ಕಾರ್ಯದರ್ಶಿ ಬೇತೂರು ಭರತ್ ಇವರ ಸಮ್ಮುಖದಲ್ಲಿ ನಡೆದಿರುತ್ತದೆ.
ಗ್ರಾಮದಲ್ಲಿ ಬಂದಿದ್ದೀವಿ ನಾವು. ಇವತ್ತಿನ ದಿನ ಏನಾಗಿದೆ ಅಂದ್ರೆ 10 ವರ್ಷದಿಂದ ಅವರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿಗೋ ಒಂದು ಸೌಲಭ್ಯಗಳು ಅಂದ್ರೆ ಈ ಮನೆ ಕಟ್ಟಲಿಕ್ಕೆ ಮಾಡ್ಕೊಡೋಂಥ ಸೌಲಭ್ಯಗಳನ್ನ ಇವತ್ತವರೆಗೂ ಮಾಡ್ಕೊಟ್ಟಿಲ್ಲ. ಬನ್ನಿ ಸ್ನೇಹಿತರೆ, ಇವ್ರ ಮನೆ ತೋರಿಸ್ತೀನಿ ನಾವು ಹೇಗಿದೆ ಅಂತ. ನೋಡಿ, ಫಸ್ಟ್ ಆಫ್ ಆಲ್ ಬೇಸ್ಮೆಂಟ್ ಹಾಕಿದ್ದಾರೆ. ಬೇಸ್ಮೆಂಟ್ ಹಾಕಿ 10 ವರ್ಷ ಆಗಿದೆ. ಗ್ರಾಂಟ್ ಮಾಡ್ಕೊಡ್ತೀವಿ ಅಂತಂದು ಆ ಒಂದು PDO secretary ಅವರು ದುಡ್ಡು ಕಟ್ಸ್ಕೊಂಡಿದ್ದಾರೆ. 2600 ಚಿಲ್ಲರೆ ದುಡ್ಡು ಕಟ್ಸ್ಕೊಂಡಿದ್ದಾರೆ 10 ವರ್ಷದಿಂದ ಮಾಡ್ಕೊಡ್ತೀವಂತ. ಈ ವ್ಯಕ್ತಿ ಎಷ್ಟಿನಪ್ಪ ಒಂದು 5ರಿಂದ 10 ಸತಿ ಹೋಗಿರ್ತಾರೆ ಒಂದು ಗ್ರಾಮ ಪಂಚಾಯತಿಗೆ, ಇವತ್ತವರೆಗೂ ಅವ್ರಿಗೆ ಗ್ರಾಂಟ್ ಇಲ್ಲ. ಮತ್ತೆ ಅವ್ರ ಮನೆ ಪರಿಸ್ಥಿತಿ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ನೋಡಿ, ಇವ್ರ ಅಂಗಳ ಇದು. ನೋಡಿ, ಅಂಗಳ ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಮುಖಕ್ಕೆ ಬಡಿಯುತ್ತೆ. ಅವ್ರ ಪರಿಸ್ಥಿತಿಗಳು ಹೇಗಿರುತ್ತೆ ನೋಡಿ. ಇಲ್ಲಿ ಮಳೆ ಬಂದ್ರೆ ಈ ತರ ಎಲ್ಲ ಇದೆ. ಸಣ್ಣ ಮಕ್ಕಳುಗಳು ನೋಡಿ ಇಲ್ಲಿ, ಮಕ್ಕಳುಗಳು ನೋಡಪ್ಪ, ಮಕ್ಕಳುಗಳು ಈ ತರ ಇದ್ದಾರೆ. ಯಾವ ತರ ಇಲ್ಲಿ ವಾಸಸ್ಥಾನ ಇದೆ ನೋಡಿ ಇಲ್ಲಿ. ಸೊಳ್ಳೆ ಕಾಟ ಏನಿಲ್ಲ. ಈ ತರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮನೆ ಏನ್ ಮಾಡ್ತಿದ್ದಾರೆ ಇಲ್ಲೆಲ್ಲ ಮುಖಂಡರುಗಳು? ಹಾ, ಹಿಂದಕ್ಕೆ ಬರ್ರಿ.
ಪ್ರೆಗ್ನೆಂಟ್ ಇರೋ ಹೆಣ್ಮಗಳು.
ಒಂದು ಗೃಹಿಣಿ ಆ ಹುಡುಗಿ ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ಪರಿಸ್ಥಿತಿಗಳು ಹೇಗೆ? ಒಂದು ಇದಿಲ್ಲ, ಬಚ್ಚಲ್ ಮನೆ ಇಲ್ಲ ಇಲ್ಲಿ. ಇದಾ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರೋದು. ನನ್ನ ಪ್ರಕಾರ ಹಗರಣ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ ದಲಿತರಿಗಾಗ್ಲಿ ಯಾರಿಗೇ ಆಗ್ಲಿ ಮನೆಗಳು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ ಇದರಲ್ಲಿ. ಸೊ ಈ ರೀತಿ ಒಂದು ತಿಳಿಪಡಿಸೋದೇನಂದ್ರೆ PDO ಒಂದು ತುರ್ತು ಸಭೆ ಮಾಡಿಬಿಟ್ಟು ಈ ಮನೆ ಏನಾಗಿದೆ ಅನ್ನೋದು ಅದ್ರ ಬಗ್ಗೆ ನಮಗೆ ಮಾಹಿತಿ ನೀಡಬೇಕು.
ಇವತ್ತೇನು ಗ್ರಾಮ ಪಂಚಾಯತಿ PDO ಅಧಿಕಾರಿಗಳು ಏನಿದಾರಲ್ಲ, ಅವ್ರು ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಇವ್ರ ಮನೆಗೆ ವಿಸಿಟ್ ಮಾಡಿ.
ನೋಡಿ ಸ್ವಲ್ಪ ನೋಡಿ, ಹಂಗೆ ಆ ಕಡೆ ಎಲ್ಲ ನೋಡಿ.
ಹಲೋ
ಮೇಡಮ್ ಅವ್ರು ಕುಡಿಯೋ.
ಮೇಡಮ್ ಅವರೇ ನಮಸ್ಕಾರ.
ಇಲ್ಲ ಇಲ್ಲ ಇಲ್ಲ, ಹೆಂಗೈತಿ ಹಿಂಗೆ?
ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ತೋರ್ಸು,
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ,
ಎಲ್ಲಿ ಬಿಡ್ರಿ, ನಾವು ಒಂದ್ಸತಿ ಬಿದ್ರೆ ಅವ್ರ 10 ಸತಿ ನಾವು ಬೀಳ್ಸೋದು ಗೊತ್ತಾಯ್ತಲ್ಲ.
ನಾವು ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ಮಾತಾಡೋದು. ಈ ಚನ್ನೇಶ್ವರ ಊರು ಮಾಡಾಳ್ ಗ್ರಾಮದಾಗೆ ನೀವು ಇವತ್ತವರೆಗಾದ್ರೂ ಒಂದು SC ST ಕುಂದುಕೊರತೆ ಸಭೆ ಮಾಡಿಲ್ಲ ಅಂತಲ್ಲ ಯಾಕೆ?
ಹಾಂ, ಲೋಡ್ ಸ್ಪೀಕರ್ ಲೋಡ್ ಸ್ಪೀಕರ್.
ಇವತ್ತವರೆಗಾದ್ರೂ ಒಂದು SC ST ಕುಂದುಕೊರತೆ ಸಭೆ ಮಾಡಿಲ್ಲ ಅಂತಲ್ಲ ಯಾಕೆ?
ನಾನು ಒಂದೇ ತಿಂಗಳಾಯ್ತು ಸರ್ ಅಲ್ಲಿಗೆ ಹೋಗಿ.
ಒಂದೇ ತಿಂಗಳು ಆಗ್ಲಿ ಮೇಡಮ್, ಈಗ ನೀವು ಒಂದ್ ದಿನ, ಒಂದ್ ತಿಂಗಳಾಗಿರ್ಲಿ ಒಂದ್ ದಿನನಾಗಿರ್ಲಿ, ನೀವು ಬಂದು
ಒಂದ್ ತಿಂಗಳೊಳಗೆ ನಾನು ಭೇಟಿ ಮಾಡ್ಕೊಳಣ, ಪಂಚಾಯತಿ ನೋಡ್ಕೊಳಣ, ಮೀಟಿಂಗ್ ನೋಡ್ಕೊಳಣ, ಯಾವ ಅಂತ
ಅಲ್ಲ ಅಲ್ರಿ ಮೇಡಮ್ ಅವರೇ, ಈಗ ನೀವು ಒಂದ್
ಮತ್ತೆ ಹಿಂದಿನ ಈಗ ನನಗೆ ಕಂಪ್ಲೇಂಟ್ ಮಾಡ್ತಾರಲ್ಲ, ಹಿಂದಿನ PDO ಏನ್ ಮಾಡಿದ್ದೀರ ಅಂತ
ಹಾ ಹೌದ್ರಾ? ಸೊ ಇದ್ರ
ಈಗಿರೋ PDO changes ಕಂಪ್ಲೇಂಟ್ಗಳು ಮಾಡ್ತಾ ಇದ್ದಾರೆ.
ಬಗ್ಗೆ ನಾನು ಹಿಂದಿನ PDO ಹತ್ರ ಮಾತಾಡ್ತೇನೆ. ನೀವು ಬಂದು ಒಂದ್ ತಿಂಗಳಾಯ್ತಲ್ಲ, ವೀಕ್ಲಿ ಒನ್ ಟೈಮ್ ಮಾಡ್ಬೇಕಲ್ವಾ?
ಏನ್ ಹೇಳಿ?
ವೀಕ್ಲಿ ಒಳಗ ಇಲ್ಲ, ಈಗ ವೀಕ್ಲಿ ವಾರದಾಗ ಒಂದ್ ದಿನ ಇಲ್ಲ ತಿಂಗಳಾಗ 2 ದಿನ
ಗ್ರಾಮ ಸಭೆ
ಹಾ,
ಗ್ರಾಮ ಸಭೆ ಇಲ್ಲ SC ST ಕುಂದುಕೊರತೆ ಸಭೆ ಇಂಥದ್ದು ಏನಾರ ಒಂದು ಮಾಡ್ಬೇಕಲ್ವಾ?
ಮಾಡಿದಾರಾ?
ಮಾಡಿದ್ದೀರಾ?
ಅದ್ ನಾನು ಒಬ್ಳೇ ಡಿಸಿಷನ್ ತಗೊಳಕ್ ಬರಲ್ಲ ಸರ್.
ಯಾರು ಯಾರು
ಯಾರ್ಯಾರು ಯಾರ್ಯಾರು
ಅಲ್ಲಿ ಅಂತ ಬಾಡಿ ಇದೆ,
ಡಿಸಿಷನ್ ಯಾರು ತಗೊಳೋದು?
ಸಂಬಂಧ ಪಡ್ತಾರೆ?
ಅಧ್ಯಕ್ಷ ಇದ್ದಾರೆ, ಅಧ್ಯಕ್ಷ ಹೇಳ್ದಂಗ್ ನಾವ್ ಮಾಡ್ಬೇಕು.
ಹ್ಞೂ,
ಹಾಂ
ನಾವು ಆಡಳಿತ ಮಂಡಳಿ ಕೆಳಗ್ ಕೆಲಸ ಮಾಡ್ತಿರೋದು, ಓನರ್ ಡಿಸಿಷನ್ ತಗೊಂಡು ಏನು ಮಾಡಕ್ಕಾಗಲ್ಲ ಸರ್.
ಹಾಂ, ಹೌದ್ರಾ?
ಇದೆಲ್ಲ ಅಧ್ಯಕ್ಷ ಸಂಬಂಧ ಪಡುತ್ತೆ ಅನ್ಸುತ್ತೆ.
ಈಗ ಮೇಡಮ್ ಅವರೇ, ನಮಗೂ ಈಗ PDO ಅವ್ರದ್ದು ಏನು ಕಾರ್ಯ ಯಾವ ಥರ ನಡೆಸ್ಬೇಕು ಹೆಂಗೆ ಅನ್ನೋ ಗೈಡ್ಲೈನ್ ನಮಗೂ ಸ್ವಲ್ಪ ಗೊತ್ತಿದೆ. ಪಂಚಾಯತ್ ರಾಜ್ ಮತ್ತು ಗ್ರಾಮ ಏನೋ ಪಂಚಾಯತ್ ರಾಜ್ ಕೈಪಿಡಿ ಇಲಾಖೆ ಕೈಪಿಡಿ ಏನು ಹೇಳುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ.
ಹಾ ಸರ್, ಹೇಳಿ.
ಸೊ ನೀವು ಈ ಥರ ಉಡಾಪೆ ಉತ್ತರ ಕೊಡ್ತಕ್ಕಂಥದ್ದು ಅಲ್ಲ, ನೀವು ಈ ಥರ ಉಡಾಪೆ ಉತ್ತರ ಕೊಡ್ತಕ್ಕಂಥದ್ದು ಇದು ಸರಿ ಅಲ್ಲ.
ಹಾ ಸರ್, ನಾವು ಅಚ್ಚುಕಟ್ಟಾಗಿ ಬರ್ತೀವಿ ಸರ್. ಅಲ್ಲ, ಉಡಾಫೆ ಉತ್ತರ ಕೊಡ್ತಿಲ್ಲ. ಒಂದ್ ನಿಮಿಷ ಹೇಳದ್ ಕೇಳಿ ಸರ್.
ಸೊ ಇಲ್ಲಿ ಏನಾಗಿದೆ?
ನಾನು ಉಡಾಫೆ
ಹೇಳಿ ಹೇಳಿ.
ಉತ್ತರ ಕೊಡ್ತಿಲ್ಲ.
ಹಾಂ
ನೀವೇ ಕೇಳಿದ್ದಕ್ಕೆ ಹೇಳ್ತಿದೀನಿ, ನಾನು ಉಡಾಫೆ ಉತ್ತರ ಕೊಡ್ತಿಲ್ಲ ಸರ್.
ಹಾಂ ಹಾಂ ಹಾಂ, ಹೌದ್ರಾ? ಸೊ ಇಲ್ಲಿ ಏನಾಗಿದೆ ಮೇಡಮ್ ಅವರೇ, ಇಲ್ಲಿ ಪ್ರಾಬ್ಲಮ್
ಕೇಳಿದಕ್ಕೆ ನಾನು ಹೇಳ್ತಿದೀನಿ. ಹೇಳಿ, ಏನ್ ಪ್ರಾಬ್ಲಮ್ ಆಗಿದೆ? ಪ್ರಾಬ್ಲಮ್
ಬದುಕೋದ ದುಸ್ಥಿತಿ ಆಗಿದೆ.
ಏನಾಗಿದೆ,
ಹೇಳಿ, ಫಸ್ಟ್ ಪ್ರಾಬ್ಲಮ್ ಹೇಳ್ಬೇಕಲ್ಲ ಸರ್.
ಮನೆ ಗ್ರಾಂಟ್ ಹಾಕಿ ಕೊಡ್ತೀವಿ ಅಂತೇಳಿ
10 ವರ್ಷದಿಂದ
ಹಾ ಸರ್.
10 ವರ್ಷದ ಹಿಂದೆ ಮನೆ ಗ್ರಾಂಟ್ ಹಾಕಿ ಕೊಡ್ತೀವಿ ಅಂತೇಳಿ
ಕಂದಾಯ ಎಲ್ಲ ಕಟ್ಸ್ಕೊಂಡು
ಹಾ
ಇಮಿಡಿಯೇಟ್ಲಿ ಕಂದಾಯ ಕಟ್ಟಿದ್ರೆ ಗ್ರಾಂಟ್ ಹಾಕಿ ಕೊಡ್ತೀನಿ ಅಂತೇಳಿ ಗ್ರಾಂಟ್ ಹಾಕ್ಸ್ಕೊಂಡು ಏನೋ ಕಂದಾಯ ಕಟ್ಸ್ಕೊಂಡು ಗ್ರಾಂಟ್ ಇಲ್ಲ ಏನಿಲ್ಲ, ಇರೋ ಮನೆನೋ ಕೆಡಕಿ ಅಂತ ಗುಡಿಸ್ಲು ಮನೆಯಾಗ ಜೀವನ ಮಾಡ್ಬೇಕು.
ಅಣ್ಣಪ್ಪ
ಅಣ್ಣಪ್ಪ ಅಂತ ಒಬ್ಬರ ಮನೆ, ಅಣ್ಣಪ್ಪ ಅಂತ
ಯಾರಣ್ಣ ಅವ್ರ ಹೆಸ್ರೇನಣ್ಣ?
ಅವ್ರ ಹೆಸರು ಅಣ್ಣಪ್ಪ ಅಂತೇಳಿ.
ಅಣ್ಣಪ್ಪ ಅರ್ಚನ್.
ಯಾರ ಹೆಸರಿಗಿದೆ
ಅಣ್ಣಪ್ಪ
ಅವರು ಒಂದು ತಗಡಿನ ಶೀಟ್ ಹಾಕಿ ಜೀವನ
ಗ್ರಾಂಟ್? ಯಾರ ಹೆಸರಿಗಿದೆ?
ನಮ್ಮ ಹೆಣ್ಮಕ್ಳು
ಮಾಡ್ಬೇಕು.
ಅದೇ
ಅರ್ಚನ್.
ಅರ್ಚನಾ ಅಂತ
ಅವ್ರು ಹೆಂಡತಿ ನೋಡಿದ್ರೆ ಪ್ರೆಗ್ನೆಂಟ್ ಇದಾರೆ.
ಅಣ್ಣಪ್ಪ ಅಂತನಾ?
ಅವ್ರ ಹೆಂಡತಿ ನೋಡಿದ್ರೆ ಪ್ರೆಗ್ನೆಂಟ್ ಇದಾರೆ.
ಅರ್ಚನಾ ಅರ್ಚನಾ.
ಅವ್ರ ಮಕ್ಕಳು ನೋಡಿದ್ರೆ ಸಣ್ಣ ಸಣ್ಣ ಮಕ್ಕಳು ಇದಾವು.
ಹಾ
ಬಂದು ನೋಡಿ, ವಿಸಿಟ್ ಮಾಡಿ, ನಮ್ಗೆ ಗೊತ್ತಾಗುತ್ತೆ.
ಇಲ್ಲಿ
ಅಣ್ಣ, ನಾನು ಇಲ್ಲಿವರೆಗೂ ನೋಡ್ರಿ ಸರ್, ಇಲ್ಲಿವರೆಗೂ ನನಗೆ ವಿಷಯನೇ ಗೊತ್ತಿಲ್ಲ.
ಹಾ
ಅವ್ರು ಯಾವಾಗ ಕಂದಾಯ ಕಟ್ಟಿರೋದು ಗೊತ್ತಿಲ್ಲ.
ಹ್ಮ್
ಆಮೇಲೆ ಗ್ರಾಂಟ್ ಕೊಡ್ತೀನಿ ಕಂದಾಯ ಕಟ್ರಿ ಅಂತ ನಾವ್ ಯಾರಿಗೂ ಇದು ಎಂತರು SC ST ಅವರಿಗಾಗ್ಲಿ ಚೆನ್ನಾಗಿರೋರಿಗಾಗ್ಲಿ ಹೇಳಲ್ಲ.
ಅಲ್ರಿ.
ಮನೆ ಬಂತ ಅವಶ್ಯಕತೆ ಇರೋರಿಗೆ ಹೇಳ್ತೀನಿ ಕೇಳಿ ಅಣ್ಣ.
ಹಾಂ.
ಮನೆ ಬಂದಾಗ ಬಾಡಿ ಮೀಟಿಂಗ್ ಅಲ್ಲಿ ಗಾಡಿ ಗ್ರಾಮ ಸಭೆ ಮಾಡಿ ಯಾರಿಗ್ ಮನೆ ಇಲ್ಲ ಅಂತವ್ರಿಗೆ ಮನೆ ಹಾಕೊಟ್ಟಿದೀವಿ.
ಹ್ಞೂ ಹ್ಞೂ
ಈ ಚೆನ್ನೈಪುರದಾಗ ಏನ್ ಮಾಡಿದಾರ ಗೊತ್ತಿಲ್ಲ ನಂಗೆ. ಇಲ್ಲಿ ಯಾರು ಇನ್ನೂ ಗ್ರಾಮ ಸಭೆ ಆಗಿಲ್ಲ.
ಹ್ಞೂ ಹ್ಞೂ
ಮೊನ್ನೆ ಒಂದ್ ಮೀಟಿಂಗ್ ಮಾಡಿದೀನಿ 25ಕ್ಕೆ, ಹೋದ್ ತಿಂಗಳು 25ಕ್ಕೆ ಒಂದ್ ಮೀಟಿಂಗ್ ಮಾಡಿದ್ವಿ.
ಈಗ ತಾನೇ ಅಲ್ಲ, ಈಗ ತಾನೇ ನೀವೇನು ಹೇಳಿದ್ರಿ, ನಾನು ಬಂದಿನ ಒಂದು ತಿಂಗಳಾಯ್ತು, ನಾನು ಆಡಳಿತ ಮಾಡ್ಲಾ ಪಂಚಾಯತಿ ನೋಡ್ಕೊಂಡ ಅಂದ್ರೆ. ಈಗೆಲ್ಲ ನೆಕ್ಸ್ಟ್ ಏನಂದ್ರೆ ನೀವು ಗ್ರಾಮ ಸಭೆ ಮಾಡಿದೀವಿ ಅಲ್ಲ, ಗ್ರಾಮ ಸಭೆ ಮಾಡಿದೀವಿ.
ಅಲ್ಲ, ಅದೇ 25ಕ್ಕೆ ಒಂದೇನೋ ಮೀಟಿಂಗ್ ಮಾಡಿದೀನಿ.
ಸೊ ಮೇಡಮ್, ಈಗ ನೀವು ಗ್ರಾಮ ಸಭೆ ಮಾಡಿ, ಈಗ ನೀವು
ಗ್ರಾಮ ಸಭೆ ಎಲ್ಲ ಮೀಟಿಂಗ್ ಮಾಡಿದೀನಿ. ಗ್ರಾಮ ಸಭೆ ಏನಕ್ ಮಾಡ್ಬೇಕು? ಮನೆ ಬಂದ ಅಣ್ಣ ಕೇಳೋಣ ಇಲ್ಲಿ, ಮನೆ ಬಂದ
ಫಂಡಮೆಂಟಲ್ ರೈಟ್ಸ್ನ ವೈಲೇಷನ್ ಮಾಡಕ್ ಕುಂತೀರಿ ನೀವು.
ಏನ್ ಹೇಳಿ?
ಫಂಡಮೆಂಟಲ್ ರೈಟ್ಸ್ನ ವೈಲೇಷನ್ ಮಾಡಕ್ ಕುಂತೀರಿ ನೀವು.
ನಾನೇನು ಹೊಂಟಿಲ್ಲ ಅಣ್ಣ, ನೀವು ಮಾತಾಡೋದಕ್ಕೆಲ್ಲ ನಾನ್ ಮಾತಾಡ್ಸ್ಕೊಳಲ್ಲ.
ಹಾಂ,
ಅವ್ರು ನನಗೆ ಬಂದ್ ಏನು ಹೇಳೂ ಇಲ್ಲ ಇಲ್ಲಿವರೆಗೂ.
ಅವ್ರು ಹೇಳೋದಲ್ಲ ಮೇಡಮ್, ಅದು ಬಂದು ನಿಮ್ಮ ಕರ್ತವ್ಯ. ನೀವು SC ST colony visit ಕೊಡಿ, ಯಾಕೆ ಕೊಟ್ಟಿಲ್ಲ? ಫಂಡಮೆಂಟಲ್ ರೈಟ್ಸ್ ಆಕ್ಟ್ ಏನು ಹೇಳುತ್ತೆ?
ಅಣ್ಣ, ನನಗೆ ಎರಡು ಪಂಚಾಯತ್ ನೋಡಿ ಹೇಳ್ತೀನಿ, ನನಗೆ ಎರಡು ಪಂಚಾಯತಿ ಇರೋದು, ಹಿರೇಮಳಲಿ ಮತ್ತೆ ಚನ್ನೇಶ್ಪುರ.
ಹೌದ್ರಾ?
ನನಗೆ MLA ಹೌದು,
ಒಂದ್ ಕೆಲಸ ಮಾಡ್ರಿ, ನಿಮ್ EO number ಕೊಡ್ರಿ ಒಂದ್ ಸ್ವಲ್ಪ.
ಅಲ್ಲೇ ಅವ್ರ ಹತ್ರನೇ ಇಸ್ಕೊಂಡ್ರಿ, ಯಾರು ನಿಮಗೆ ಕಂಪ್ಲೇಂಟ್ ಮಾಡಿದಾರಲ್ಲ ಅವ್ರ ಹತ್ರ.
ಯಾಕೆ ನೀವು ಕೊಡಲ್ವಾ?
ಇಲ್ಲ, ನಾನ್ ಇದೇ ನಿಮ್ ನಂಬರ್ ಅಂತ ನಂಗೆ ಹೆಂಗ್ ಗೊತ್ತು?
ಆ
ಇದೇ ನಿಮ್ ನಂಬರ್ ಇದು?
ಮೇಡಮ್, ಇದು ನಮ್ಮ ಸಂಘಟನೆಯಲ್ಲೇ ಚಾಲಕರ ಘಟಕದ ಅಧ್ಯಕ್ಷರು ಇದಾರೆ ರಮೇಶ್ ಅಂತಂದೇಳಿ, ಅವ್ರದ್ದು ಇದು ನಂಬರು. ನೀವು EO number ಕೊಡ್ರಿ, ಈಗಲೇ ಕಾನ್ಫರೆನ್ಸ್ ಲೈನ್ ಹಾಕೊಂಡು ಮಾತಾಡ್ತೀವಲ್ಲ.
ಅಣ್ಣ, ಚಿತ್ರದುರ್ಗ.